ನಮಸ್ಕಾರ ಎಲ್ರಿಗೂ. ಸೊ ಇದು ನಮ್ಮ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅವರು ಏಳುಮಲೆ ಸಿನಿಮಾದು. ಕರ್ಕೊಂಡ್ ಬಂದ್ಬಿಟ್ಟೆ ನಾನು, ಬನ್ನಿ ಸ್ಟೇಜ್ ಮೇಲೆ ಅಂತ ಎಳ್ಕೊಂಡ್ ಬಂದ್ಬಿಟ್ಟೆ.
ಬಟ್ ಬಂದು ಒಂದು ಒಳ್ಳೆ ಬೆಸ್ಟ್ ಸಿನಿಮಾ ನೋಡ್ದಂಗಾಗ್ತು. ತುಂಬಾ ಚೆನ್ನಾಗಿದೆ ಸಿನಿಮಾ. ಕನ್ನಡದಲ್ಲಿ ಈ ತರದ್ದು ದೊಡ್ಡ ದೊಡ್ಡ ಪ್ರಯತ್ನಗಳು ನಡೀಬೇಕು. ದೊಡ್ಡ ಪ್ರಯತ್ನ ನಡೆದಾಗ ನಮ್ಮ ಆಡಿಯನ್ಸ್ ಇದುವರೆಗೂ ಕೈ ಬಿಟ್ಟಿಲ್ಲ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ. ಅಂದ್ರೆ ನಿಮ್ಗೆ ತುಂಬಾ ವೆರೈಟೀಸ್ ಆಫ್ ಎಮೋಷನ್ಸ್ಗಳಿದೆ. ಅಂದ್ರೆ ನಾಲ್ಕು ಜನರೇಷನ್ ನಡೆಯೋ ಕತೆ, ನಾಲ್ಕು ಕೂಡ ಒಂದು ಲವ್, ಒಂದು ಎಮೋಷನ್ ಇರುತ್ತೆ, ಒಂದು ಕಾಮಿಡಿ ಇರುತ್ತೆ. ಆ ಥರ ಡಿಫ್ರೆಂಟ್ ಜಾನರ್ ಟ್ರೈ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿ. ಓಟಿಟಿಲಿ ಬರುತ್ತೆ, ಅಲ್ಲಿವರೆಗೂ ಕಾಯಕ್ ಹೋಗ್ಬೇಡಿ. ಥಿಯೇಟರ್ ಅಲ್ಲಿ ಬಂದು ನೋಡಿ, ತುಂಬಾ ಇಷ್ಟ ಆಗಿದೆ ಸಿನಿಮಾ.
ಸೂಪರ್. ನೋಡಿ, ನಮ್ ಸರ್ ಕರೆಕ್ಟ್ ಆಗಿ ಹಂಗೆ ಇಂಟ್ರೊಡಕ್ಷನ್ ಕೊಟ್ಟಿದ ತಕ್ಷಣ ವಿಷಯಕ್ಕೆ ಬಂದ್ರು. ಬಟ್ ನಿಜವಾಗ್ಲೂ ಇವತ್ತು ಗತವೈಭವ ನೋಡಕ್ ಬಂದಿದ್ವಿ. ಸೂಪರ್ ನಿಜವಾಗ್ಲೂ. ಎಂಟೈರ್ ಟೀಮ್ ಇಂದ I think amazing effort. ಯಾಕಂದ್ರೆ ಈ ಒಂದು ಸಿನಿಮಾ ಮಾಡಿರೋ ಆ ಒಂದು ಗ್ರ್ಯಾಂಜರ್, ಆ ಸ್ಕೇಲು ಕಾಣುತ್ತೆ ಒಂದೊಂದು ಫ್ರೇಮಲ್ಲೂ. ಅಷ್ಟು ಒಳ್ಳೆ ವರ್ಕ್ ಮಾಡಿದ್ದಾರೆ, ಟೆಕ್ನಿಕಲಿ ಅಷ್ಟು ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಸುನಿ ಸರ್ ಬಗ್ಗೆ ಅಂತೂ ಹೇಳ್ಬೇಕಾಗಿಲ್ಲ. ಅವರು ಆಲ್ರೆಡಿ ಅಷ್ಟೆಲ್ಲ ಸಿನಿಮಾಗಳು ಮಾಡಿರೋ, ಅವ್ರ ಫಿಲ್ಮಾಗ್ರಫಿನೇ ಹಂಗಿದೆ. So this will also be one super movie ಅವ್ರ ಫಿಲ್ಮಾಗ್ರಫಿಯಲ್ಲಿ. And of course the entire cast super ಆಗಿ ಕೆಲಸ ಮಾಡಿದ್ದಾರೆ. ದುಷ್ಯಂತ್ ಅವರಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ತುಂಬಾ ಇಷ್ಟ ಆಯಿತು. ಆಶಿಕಾ ಅವರು ಅಫ್ಕೋರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So overall I think it's a great love story. ಒಳ್ಳೆ ಪ್ಯಾಕೇಜು, ಒಳ್ಳೆ ಫ್ಯಾಮಿಲಿ ಬಂದು ನೋಡೋ ಥರ ಸಿನಿಮಾ. ಸೊ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you.
ಇರೋದಲ್ಲ. ಎಲ್ಲರಿಗೂ ನಮಸ್ಕಾರ. ಗತವೈಭವ, ಎಲ್ಲರಿಗೂ ನಮಸ್ಕಾರ. ಗತವೈಭವ ಸಿನಿಮಾ ಈಗಷ್ಟೇ ನೋಡ್ಕೊಂಡ್ ಬಂದೆ. ಒಂದು ವಿಭಿನ್ನವಾದಂತ ಸಿನಿಮಾ. ನಾವು ಎಷ್ಟು ಸುನಿ ಸರ್ ಒಂದು 10 ಸಿನಿಮಾಗಳ ನೋಡ್ಕೊಂಡು ಬಂದಿದ್ವಿ. ಅದರಲ್ಲಿ ಇದೊಂದು ಈಗಾಗಲೇ ಗೊತ್ತು, ಮೂರ್ನಾಲ್ಕು ಕಥೆಗಳು ಟ್ರೈಲರ್ ಅಲ್ಲೂ ಬಂದಿದೆ. ಸೊ ಒಂದೊಂದು ಕಥೆನೂ ತುಂಬಾ ವಿಭಿನ್ನವಾಗಿದೆ. ಅಂಡ್ ಎರಡು ಹೃದಯಗಳ ಪ್ರೀತಿಯನ್ನ ಹೇಳುತ್ತೆ, ಪತ್ರಗಳ ಮೂಲಕ ಹೇಳುತ್ತೆ. ಅಂಡ್ ಪೋರ್ಚುಗೀಸ್ ಕತೆ ಬರುತ್ತೆ, ಸುಮಾರು ಇದೆ. ಅಂಡ್ I love Dushyanth ಅವರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಹೊಸಬ ಅಂತ ಅನ್ಸಲ್ಲ. ಆಶಿಕಾ ಅವರು ನಮ್ಗೆಲ್ಲರಿಗೂ ಗೊತ್ತು, ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. And William sir, William David sir work ತುಂಬಾನೇ ಚೆನ್ನಾಗಿದೆ. And music Judah Sandhy, I personally fan of Judah Sandhy sir. ಒಟ್ಟಾರೆಯಾಗಿ ಒಂದು ಉತ್ತಮವಾದ ಸಿನಿಮಾ. ಸೆಕೆಂಡ್ ಹಾಫ್ ಅದ್ಭುತವಾಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾವನ್ನು ಆಶೀರ್ವಾದ ಮಾಡಬೇಕು. ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾರೆ. ಸಿನಿಮಾ ಸುನಿ ಸರ್ ಎಕ್ಸ್ಪೀರಿಯನ್ಸ್ ಇದ್ರೂ ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾರೆ. ಹೊಸ ಹೀರೋನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಉತ್ತಮವಾದಂಥ ಸಿನಿಮಾ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ. Thank you so much.
ಸೊ ಈಗಷ್ಟೇ ಗತವೈಭವ ನೋಡಿದೆ. ನನ್ನ ಫೇವ್ರೆಟ್ ಡೈರೆಕ್ಟರ್ ಸುನೀಲ್ ಸರ್, ಯಾಕಂದ್ರೆ ಅವರು ಬರೆಯೋ ಸಕ್ಕತ್ತಾಗಿ ಬರೀತಾರೆ ಡೈಲಾಗ್ಸು, ಲಿರಿಕ್ಸ್ ಎಲ್ಲ. ಆ್ಯಂಡ್ ಜುಡಾ ಸ್ಯಾಂಡಿ ಸರ್ ಬಗ್ಗೆ, ನಾನು ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಜುಡಾ ಸ್ಯಾಂಡಿ ಸರ್ದು ಎಲ್ಲ ಫಿಲಮ್ದು ಎಲ್ಲ ಮ್ಯೂಸಿಕ್ ನಂಗೆ ತುಂಬಾ ಇಷ್ಟ. ಎಸ್ಪೆಷಲಿ ಆಶಿಕಾದು. ನಾನು 2 ಇಯರ್ಸ್ ಮುಂಚೆ ಇವ್ರದ್ದು ಇಂಟ್ರೊಡಕ್ಷನ್ದು ಬರ್ಡೇಗೆ ಬಂದಿದ್ದಾಗ ನನಗೆ ಇಂಟರ್ನೆಟ್ ಫುಲ್ಲು ಜಾಲಾಡ್ಬಿಟ್ಟಿದ್ದೀನಿ ಆ ಮ್ಯೂಸಿಕ್ನ. ಅಷ್ಟು ಸಿಗ್ಲೇ ಇಲ್ಲ. But now I am really very happy seeing Gatha Vaibhava. ಒಂದು ನರೇಷನ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಮತ್ತೆ ನಾನು ತುಂಬ ಡೀಟೇಲಿಂಗ್ ನೋಡ್ತೀನಿ ಕಾಸ್ಟ್ಯೂಮ್ಸು, ಮತ್ತೆ ಅವ್ರು ಅದೇ ಕಾಲದಲ್ಲಿ ಹಾಗೆ ಮಾಡಿದಾರ, ಸೆಟ್ ಎಲ್ಲ ನೋಡ್ತೀನಿ ತುಂಬ ನಾನು ಡೀಟೇಲ್ಡ್ ಆಗಿ. ಸೊ ಪ್ರತಿಯೊಂದು there is ಒಂದು ನೆಗೆಟಿವ್ ಪಾಯಿಂಟ್ ಅಂತ ತೆಗಿಯೋಕ್ಕಾಗಲ್ಲ. ಅಂಡ್ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಸಪೋರ್ಟ್ ಮಾಡಿ. ಹೇಗೆ ಸಪೋರ್ಟ್ ಮಾಡಬೇಕು ಅಂತಂದ್ರೆ ಥಿಯೇಟರ್ಗೆ ಹೋಗಿ ಟಿಕೆಟ್ ತೊಗೊಂಡು ನೋಡಿ. ನಾವ್ ಏನೇನೋ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀವಿ, 500 ರೂಪಾಯಿ, 600 ರೂಪಾಯಿ. ಒಂದ್ 3 ಅವರ್ ಏನೇನೋ ರೀಲ್ಸ್ ನೋಡಿ ನೋಡಿ, ನನ್ನ ರೀಲ್ಸ್ ನೋಡಿ ಟೈಮ್ ಪಾಸ್ ಮಾಡಿರ್ತೀರಾ. ಬಟ್ ಅದ್ರ ಜೊತೆಗೆ ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ. And of course I have to talk about Ashika. She is looking so pretty, so lovely. ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಪ್ರತಿಯೊಂದು ಗೆಟಪ್, ಹೇರ್ ಸ್ಟೈಲ್, ಪ್ರತಿಯೊಂದು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. And I feel personally this is the best performance of Ashika till now, because ಆ ವೇರಿಯೇಷನ್ ತಗೊಂಡ್ಬರ್ಬೇಕಲ್ಲ, it's very difficult for an actor. She is done a fabulous job. And of course Dushyanth ಅವರು ಕೂಡ ಅಷ್ಟೇ, ಫಸ್ಟ್ ಅಟೆಂಪ್ಟ್ ಅಂತ ಅನ್ಸೋದೇ ಇಲ್ಲ. ಕಂಬಳ ಸೀನ್ಸ್ ಎಲ್ಲ ತುಂಬಾ ಡಿಫಿಕಲ್ಟ್ ಮಾಡೋದು, ಆ ಥರ ಆಕ್ಷನ್ಸ್ ಎಲ್ಲ. So amazing job by Dushyanth also, and all the very best team. ದಯವಿಟ್ಟು ಗತವೈಭವನ ಥಿಯೇಟರ್ ನೋಡಿ. All the very best.
Congratulations. You won it. You both have won the movie actually. ಸಖತ್ತಾಗಿ ಮಾಡಿದ್ದಾರೆ. Extraordinary performance. ಹೌದು. ಹಾ, ಇಬ್ರು ವಿಶ್ ಈ ಕಡೆಯಿಂದ. ಯಾ ಫ್ರೆಂಡ್ಸ್, ಈ ಸಿನಿಮಾ ನಾವೆಲ್ಲ ಬಯಲುಸೀಮೆಯವರು. ರಾಜ್ಯ ಅನ್ಕೊಂಡಿದ್ರು ಬರೀ ಘಟ್ಟದ ಕೆಳಗಿರೋರು ಮಾತ್ರ ಮೀನ್ ತಿನ್ನೋದು ಅಂತ. ನಾವು ಮೀನ್ ತಿಂತೀವಿ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ವಿ ನಾವೆಲ್ಲ. ಜೊತೆನಲ್ಲಿ ನಮ್ಮ ಸಿಂಪಲ್ ಸುನಿ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮಾಡಿ ನಮ್ಗೆ ಇವಾಗ ಕಾಂಪ್ಲೆಕ್ಸ್ ಆಗಿರೋ ಲವ್ ಸ್ಟೋರಿ ಕೊಟ್ಟಿದ್ದಾರೆ. ಅದನ್ನ ಡಿಕೋಡ್ ಮಾಡಕ್ಕೆ ಮನೇಲಿ ಹೋಗಿ ಮಲಗ್ತಾ ಯೋಚನೆ ಮಾಡಬೇಕು.
ಎರಡನೇದು, ಈ ಸಿನಿಮಾ ಮಾಡಬೇಕಾದ್ರೆ ನಮ್ಮ ದುಷ್ಯಂತ್ ಅವರು, ನಾನು ಸತ್ಯ ಹೇಳ್ತೀನಿ, ಒಂದು ಐದಾರು ಸರಿ ಭೇಟಿ ಮಾಡಿದ್ದೀನಿ. ನನ್ನ ಮನಸ್ಸಲ್ಲಿ ಯಾಕೆ ಸಿನಿಮಾ ಮಾಡ್ತಾ ಇದ್ದಾರೆ ಇವರು, ನಿಜವಾಗ್ಲೂ ಯಾಕೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ನನ್ನ ಮನಸ್ಸಲ್ಲಿ. ಬಟ್ ಇವತ್ತು ಸಿನಿಮಾ ನೋಡಿದ್ಮೇಲೆ ನಮ್ಮ ಗೌಡ ಮತ್ತೆ ಗೌಡತಿ ಇಬ್ಬರು ಗೆದ್ದಿದ್ದಾರೆ ಸಿನಿಮಾದಲ್ಲಿ. ಇನ್ನು ಜನ ಅದನ್ನ ಗೆಲ್ಸ್ಬೇಕಷ್ಟೇ ಅದನ್ನ ನೋಡಿ. ನಿನ್ನೆ ನರ್ತಕಿ ಥಿಯೇಟ್ರಲ್ಲಿ ಒಂದು ಪ್ರೀಮಿಯರ್ ಶೋ ಆಗಿದೆ. ಅಲ್ಲಿ ಸಿನಿಮಾ ನೋಡಿದವರು ಒಂದು ಅಧಿಕಾರಿ ನನಗೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ದುಷ್ಯಂತು, ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಇವರು ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಹೇಳ್ತಾರೆ ಬಿಡು ಅನ್ಕೊಂಡಿದ್ದೆ ಆಕ್ಚುಲಿ. ಬಟ್ ನಿಜವಾಗ್ಲೂ ಸಿನಿಮಾ ಎಕ್ಸ್ಟ್ರಾಡಿನರಿ, ಕಾಸ್ಟ್ಯೂಮ್ ತುಂಬಾ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಕಡಲ್ ತೀರದ ಕಾಸ್ಟ್ಯೂಮ್ಸು, ಆ ಪ್ರಾಪರ್ಟೀಸು ಸಿನಿಮಾದಲ್ಲಿ ಬಹಳ ಜೋರಾಗಿದೆ. ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು, ನಾನೊಬ್ಬ ಪೈಲ್ಸ್ ಡಾಕ್ಟ್ರು. ಇದು ಫ್ಯಾಮಿಲಿ ಸಮೇತ ಎಲ್ಲರೂ ನೋಡುವಂಥ ಒಂದು ಫ್ಯಾಮಿಲಿ ಎಂಟರ್ಟೈನರ್. ಸೊ ದಯವಿಟ್ಟು ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್, ಎಲ್ಲ ವರ್ಗದವರು ಈ ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಸ್ಬೇಕೆಲ್ರು ಅಂತ ಕೇಳ್ಕೊತೀನಿ. Wish you all the best, Dushyanth, Ashika.